ರಾಯಚೂರು ತಾಲೂಕಿನ ಮಲಿಯಾಬಾದ್ ಅರಣ್ಯ ಪ್ರದೇಶದಲ್ಲಿ ಯುವಕನೋರ್ವ ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎಂದು ಹೇಳಲಾಗುತ್ತಿದೆ. ರಾಯಚೂರು ತಾಲೂಕಿನ ಗಧಾರ ಗ್ರಾಮದ ಇಪ್ಪತ್ತೊಂದು ವರ್ಷದ ಯುವಕ ಹನುಮೇಶ್ ಮೃತ ದುರ್ದೈವಿ ಎಂದು ಹೇಳಲಾಗುತ್ತಿದೆ. ಪ್ರೇಮ ವೈಫಲ್ಯ ಹಿನ್ನೆಲೆ ವಿಷ ಸೇವಿಸಿ ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎನ್ನಲಾಗಿದೆ. ಮೃತ ಹನುಮೇಶ್ ನಗರದ ಖಾಸಗಿ ಕಾಲೇಜಿನಲ್ಲಿ ಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಯಾಗಿದ್ದು, ಬಿಸಿಎಂ ಹಾಸ್ಟೆಲ್ನಲ್ಲಿದ್ದುಕೊಂಡು ಓದುತ್ತಿದ್ದ. ಮದುವೆಗೆ ಯುವತಿ ಮನೆಯವರು ನಿರಾಕರಿಸಿದ್ದಕ್ಕೆ ಯುವಕ ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎಂದು ಹೇಳಲಾಗುತ್ತಿದೆ. ಯುವಕನ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ರಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದ್ದು, ಆಸ್ಪತ್ರೆಯ ಬಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಘಟನೆಗೆ ಸಂಬಂಧಿಸಿದಂತೆ ಯರಗೇರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ.
ಗದಾರ್ ಹುಡುಗ, B A final year B C M ಹಾಸ್ಟೆಲಲ್ಲಿ ಓದಕತ್ತಿದ್ದ. ಓದಕತ್ತಿದ್ರೆ ಒಂದು ವಾರ ಹದಿನೈದು ದಿನ ಕೆಳಗೆ ನಾನು ಒಂದು ಹುಡುಗನ ಲವ್ ಮಾಡೀನಿ, ಮದುವೆ ಮಾಡ್ರಿ ಅಂತಂದರು. ನಾವು ಯಾವುದೇ ಕಾರಣಕ್ಕೆ ಮದುವೆ ಬೇಡ, ಇನ್ನೂ ಓದು ಅಂತೇಳಿ ಮತ್ತೆ ರಿಕ್ವೆಸ್ಟ್ ಮಾಡಿ ಕಳಿಸಿ ಮತ್ತೆ ಅಷ್ಟು ಕಳಿಸಿದ್ವಿ. ಕಳಿಸಿದಾದ್ಮೇಲೆ ನಮ್ಗೆ ಸಾರ್ವಜನಿಕರು ಇಲ್ಲಿ ಹುಡುಗ ಸತ್ತೋಗ್ಯಾನ ಅಂತೇಳಿ ಹೇಳಿದ್ರು. ಅದಕ್ಕೆ ಬಂದು ಅಲ್ಲಿ ನೋಡಿದ ಮೇಲೆ ಇಲ್ಲಿ ರಿಮ್ಸ್ ತಂದು ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತ ಹೇಳ್ಯಾರ ಸರ್.
ನಿಮ್ಮ ಹುಡುಗನ ಹೆಸರು?
ನಮ್ಮ ಹುಡುಗನ ಹೆಸರು ಅನ್ವೇಷ.
ಅಲ್ಲ, ಏನು ಲವ್ ಮಾಡಿದ್ದ ಅಂತ ಏನು?
ಅದೇ ಲವ್ ಮಾಡಿದ್ದೆ ಅಂದ್ಮೇಲೆ ನಾವು ಮನೆಗೆ ಬಂದು ಹೇಳಿದ, ನಾವು ಬೇಡಪ್ಪ ಇನ್ನೊಂದು ಎರಡು ವರ್ಷ ಓದು, ಬಿ ಎ ಫೈನಲ್ ಮುಗಿಲಿ, ಮುಂದೆ ನೋಡಮ್ಮ ಅಂತ ಹೇಳಿ ಕಳಿಸಿದ್ವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ವೀರೇಶ್ ಅಂತೇಳಿ.
Thanks.